ಅನೇಕ ಜನ ಪೊಲೀಸ್ನವರು ಈ ರಿಯಲ್ ಎಸ್ಟೇಟ್ನವ್ರ ಜೊತೆ ಶಾಮೀಲಾಗ್ಬಿಡ್ತಾರೆ ಈ ಡ್ರಗ್ಸ್ ಮಾರಾಟ ಮಾಡ್ತಾರಲ್ಲ ಇವ್ರ ಜೊತೆ ಗೊತ್ತಿರ್ತದೆ ಅವ್ರಿಗೆ ಗೊತ್ತಿದ್ದು ಬಿಟ್ಬಿಡೋದು ಈಗ ಕ್ಲಬ್ಗಳು ನಡೆಯೋದು ಗೊತ್ತಿರೋದಿಲ್ವಾ ಹ್ಮ್ ಕ್ಲಬ್ ಯಾರು ನಡೀಸ್ತಾರೆ ಅಂತ ಗೊತ್ತಿರಲ್ವಾ ರೌಡಿಗಳು ಯಾರು ಅಂತ ಗೊತ್ತಿರಲ್ವಾ ಯಾರು ಕ್ರಿಮಿನಲ್ ಆಕ್ಟಿವಿಟೀಸ್ ನಲ್ಲಿ ಇದ್ದಾರೆ ಅಂತ ಗೊತ್ತಾಗ ಗೊತ್ತಾಗಲ್ವಾ ಅವರೆಲ್ಲ ಹಾಗೆ ಬಿಟ್ಬಿಡೋದು ಪೊಲೀಸ್ನವರು ಮತ್ತು ಹೆಡ್ ಕಾನ್ಸ್ಟೇಬಲ್ಗಳು ಕಾನ್ಸ್ಟೇಬಲ್ಗಳು ಮತ್ತು ಹೆಡ್ ಕಾನ್ಸ್ಟೇಬಲ್ ಅವರೆಲ್ಲರೂ ಕೂಡ ಸ್ಲೋಚ್ ಹ್ಯಾಟ್ಗಳನ್ನು ಧರಿಸ್ತಾ ಇದ್ರು ತಲೆ ಮೇಲೆ ಸ್ಲೋಚ್ ಹ್ಯಾಟ್ಗಳನ್ನು ಧರಿಸ್ತಾ ಇದ್ರು ನಾನು ಪೊಲೀಸ್ ಮಹಾನಿರ್ದೇಶಕರು ಮತ್ತು ಐ ಜಿ ಪಿ ಇವರು ಕಚೇರಿಗೆ ಹೋಗಿದ್ದೆ ಅಲ್ಲಿ ಒಂದು ಪ್ರಸ್ತಾವ ಬಂತು ಕ್ಯಾಪ್ಗಳನ್ನು ಬದಲಾಯಿಸೋಣ ಅಂತೇಳಿ ನಾನು ಇವತ್ತು ನೀವೆಲ್ಲ ತಲೆ ಮೇಲೆ ಹಾಕೊಂಡಿದ್ದೀರಲ್ಲ ಈ ಕ್ಯಾಪ್ಗಳನ್ನು ಆಯ್ಕೆ ಮಾಡಿದವನೇ ನಾನು ಯಾಕಂದರೆ ಬೇರೆ ರಾಜ್ಯಗಳಲ್ಲಿ ಈ ಪೀಕ್ ಕ್ಯಾಪ್ ಗಳನ್ನ ಇತ್ತು ನಮ್ಮ ಪೊಲೀಸ್ನವ್ರಿಗೂ ಯಾಕೆ ಹಾಕ್ಬಾರದು ಇದರಿಂದ ಅವರ ಆರೋಗ್ಯ ರಕ್ಷಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಉದ್ದೇಶದಿಂದ ಈ ಸ್ಲೋಚ್ ಹ್ಯಾಟ್ಗಳಿಂದ ಸ್ವಲ್ಪ ಅನಾನುಕೂಲ ಆಗ್ತಾ ಇತ್ತು ಸುಮಾರು ಯಾವಾಗ ಇದು ಬಂದದ್ದು ಸ್ಲೋಚ್ ಯಾಕೆ ಇದು ಐವತ್ತಾರು ಐವತ್ತಾರನೇ ಇಶ್ವಿಯಿಂದ ಸ್ಲೋಚ್ ಗ್ಯಾಸ್ ಗಳಿದ್ದು ಬಹಳ ದೀರ್ಘ ಕಾಲ ಐವತ್ತಾರು ಅಂತಂದ್ರೆ ಸುಮಾರು ಎಪ್ಪತ್ತು ವರ್ಷಗಳು ಎಪ್ಪತ್ತು ವರ್ಷಗಳಿಂದ ಇದ್ದಂತ ಕ್ಯಾಪ್ ಅನ್ನ ಬದಲಾವಣೆ ಮಾಡಿ ಈಗ ನೀವು ಕೂಡ ಹಿರಿಯ ಪೊಲೀಸ್ ಅಧಿಕಾರಿಗಳು ಹಾಕಲ್ತಕ್ಕಂಥ ಕ್ಯಾಪ್ಗಳನ್ನೇ ನೀವು ಆಕಳ್ತಾ ಇದ್ದೀರಿ ಅಂತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಇದರಿಂದ ನಿಮ್ಮ ಆತ್ಮಸ್ಥೈರ್ಯವನ್ನ ಆತ್ಮಸ್ಥೈರ್ಯವನ್ನ ಹೆಚ್ಚು ಮಾಡ್ತದೆ ಬ್ರಿಟಿಷ್ನವ್ರ ಕಾಲದಲ್ಲಿ ಇತ್ತು ಎಂಥದ್ದು ಟರ್ಬನ್ಗಳು ಟರ್ಬನ್ಗಳು ಅದು ಬದಲಾವಣೆ ಆಯಿತು ಆಮೇಲೆ ಈಗ ಕ್ಯಾಪ್ ಬಂದಿದೆ ಮುಂದೆ ಬದಲಾವಣೆ ಆಗಲ್ಲ ಆದರೆ ಕ್ಯಾಪ್ಗಳು ಬದಲಾವಣೆ ಆಗ್ ಆಗ್ತವೆ ಆಗಿದ್ದಾವೆ ನೀವೆಲ್ಲ ಬಹಳ ಚೆನ್ನಾಗಿ ಕಾಣ್ತಾ ಇದ್ದೀರಿ ಅಂತಕ್ಕಂಥದ್ದು ಒಂದು ವಿಭಾಗ ಒಂದು ಭಾಗ ಎರಡನೇ ಭಾಗ ಏನಪ್ಪ ಅಂತಂದ್ರೆ ನೀವೆಲ್ಲರೂ ಕೂಡ ದಕ್ಷತೆಯಿಂದ ಕೆಲಸ ಮಾಡಬೇಕು ಅಷ್ಟೇನೆ ದಕ್ಷತೆಯಿಂದ ಕೆಲಸ ಮಾಡಿ ಸರ್ಕಾರಕ್ಕೆ ಒಳ್ಳೆ ಹೆಸರನ್ನು ತಂದು ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದು ಮಾಡ್ತಾ ಇಲ್ಲ ಅಂತ ನಾನು ಹೇಳಕ್ಕೆ ಹೋಗಲ್ಲ ಮಾಡ್ತಾ ಇದ್ದೀರಿ ಈಗ ಎಂಥದ್ದು ಇಂಡಿಯಾ ಜಸ್ಟಿಸ್ ಇಂಡಿಯಾ ಜಸ್ಟಿಸ್ ವರದಿನಲ್ಲಿ ನೀವು ದೇಶದ ಮೂರನೇ ಸ್ಥಾನದಲ್ಲಿ ಇದ್ದೀರಿ ಅಲ್ವಾ ದೇಶದ ಇಂಡಿಯಾ ಜಸ್ಟಿಸ್ ஜீஸ் நானே தப்புனா நன்கோஷ நம்பர் ஒன் விண்ட் நம்பர் ஒன் எஸ்டாஷ் நம்பர் ஒன் ಅದರಿಂದ ಬಹಳ ಸಂತೋಷ ಆಗ್ತಾ ಇದೆ ಬಟ್ ಇವತ್ತು ಈ ಆಂಟಿ ನಾರ್ಕೋಟಿಕ್ ಟಾಸ್ಕ್ ಫೋರ್ಸ್ ರಚನೆ ಆಗಿದೆ ಅದಕ್ಕೆ ಒಬ್ಬ ಅಡಿಷನಲ್ ಡಿ ಜಿ ಪಿ ಲೆವೆಲ್ ಆಫೀಸರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ ಐವತ್ತಾರು ಮಂದಿ ಪೊಲೀಸ್ನವರು ಇರ್ತಾರೆ ನಿಮ್ಮ ಉದ್ದೇಶ ಏನು ಡ್ರಗ್ಸ್ ಮುಕ್ತ ಕರ್ನಾಟಕ ಆಗ್ಬೇಕು ಅಲ್ವಾ ಆ ದಿಕ್ಕಿನಲ್ಲಿ ನಾವೆಲ್ಲರಿಗೂ ಯೋಚನೆ ಮಾಡಿದ್ರೆ ಆ ದಿಕ್ಕಿನಲ್ಲಿ ಕಾರ್ಯೋನ್ಮುಖರಾದರೆ ಬಹುಸ ಇದಕ್ಕಿಂತ ದೊಡ್ಡ ಸಾಧನೆ ಇನ್ನೊಂದಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದೆ ಇದೇನು ಚಪ್ಪಳೆನೆ ತಟ್ಟಲ್ವಲ್ಲ ನೀವು ಯಾಕೆಂತಂದರೆ ನಿಮ್ಮ ಜವಾಬ್ದಾರಿ ಇದೆಯಲ್ಲ ನಿಮ್ಮ ಜವಾಬ್ದಾರಿ ಎಲ್ಲ ಸೀನಿಯರ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಎಲ್ಲರೂ ಸೇರಿ ನೀವು ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡಿದ್ರೆ ಇದಕ್ಕಿಂತ ಸಂತೋಷ ಆಗ್ತಕ್ಕಂಥದ್ದು ಬಹುಶಃ ಜನರಿಗೂ ಸಂತೋಷ ಆಗ್ತದೆ ಸರಿ ಸರ್ಕಾರ ಒಂದಕ್ಕೆ ಅಲ್ಲ ಬೇರೆ ಜನರಿಗೆ ನಾಗರಿಕರಿಗೆ ಈ ದೊಡ್ಡ ಸಂತೋಷ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ನಾರ್ಕೋಟಿಕ್ ನಾನು ನೋಡಿದೆ ಇಲ್ಲಿ ಬರುವ ಬಂದಾಗ ಅನೇಕ ತರದ ನಾರ್ಕೋಟಿಕ್ ಡ್ರಗ್ಸ್ಗಳಿದ್ದಾವೆ ಆ ಡ್ರಗ್ಸ್ಗಳನ್ನೆಲ್ಲ ಹೆಚ್ಚಾಗಿ ಉಪಯೋಗಿಸೋರು ಯಾರು ಹ್ಮ ಯುವಕರು ವಿದ್ಯಾರ್ಥಿಗಳು ಯುವತಿಯರು ಅಲ್ವಾ ಮತ್ತೆ ಕಡಿಮೆ ಮಾಡಬೇಕಲ್ವಾ ಹಸ್ಬೇಕಲ್ವಾ ಇದು ನಿಲ್ಲಿಸ್ತಕ್ಕಂಥ ಕೆಲಸ ಆದಾಗ ನಾವು ಬೆಂತಟಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಕರ್ನಾಟಕ ಡ್ರಗ್ಸ್ ಮುಕ್ತ ರಾಜ್ಯ ಕೋರ್ಸ್ ಪಕ್ಕದ ರಾಜ್ಯಗಳಿಂದ ಬರ್ತವೆ ಇಲ್ಲಿ ಬಂದು ವ್ಯಾಪಾರ ಮಾಡ್ತಾರೆ ಅದಕ್ಕೀಗ ನೀವು ಮನಸ್ಸು ಮಾಡಿದ್ರೆ ಪೊಲೀಸ್ನವರು ಮನಸ್ಸು ಮಾಡಿದ್ರೆ ಇದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಈಗ ಮಂಗಳೂರು ಗಲಭೆ ಪೀಡಿತ ಕೋಮು ಗಲಭೆಗಳಿಂದ ಕೂಡಿದ್ದಂಥ ಒಂದು ರಾಜ್ ಜಿಲ್ಲೆ ಆಗಿತ್ತು ಈಗ ನಿಮ್ಮವರೇ ಅವರು ಪೊಲೀಸ್ ಆಫೀಸರ್ಸು ಇಬ್ರು ಪೊಲೀಸ್ ಆಫೀಸರ್ಸ್ನ ಬದಲಾವಣೆ ಮಾಡಿ ಅಲ್ಲಿ ಪೋಸ್ಟಿಂಗ್ ಕೊಟ್ಟದ್ರಿಂದ ಕಡಿಮೆ ಆಯಿತು ಅಲ್ವಾ ಯಾರು ಮಾಡಿರೋದು ಅದನ್ನು ನಿಮ್ಮವರೇ ಪೊಲೀಸ್ ಆಫೀಸರ್ಸು ನಿಮ್ಮವರೇ ಅವರೇನು ಆಕಾಶದಿಂದ ಬಂದವರಲ್ಲ ಅಥವಾ ಬೇರೆ ದೇಶದಿಂದ ಬಂದವರಲ್ಲ ಕರ್ನಾಟಕದ ಪೊಲೀಸ್ನವರೇ ಅವರು ನೀವು ಮಾಡಲಿಕ್ಕೆ ಸಾಧ್ಯ ಇದೆಯಲ್ವಾ ಹಾ ನೀವು ಮಾಡ್ಲಿಕ್ಕೆ ಸಾಧ್ಯ ಇದೆಯಲ್ವ ಒಪ್ಗತ್ತೀರಲ್ವ ಹಾ ನೀವ್ಯಾರೋ ಮಾತಾಡಲ್ವಲ್ಲ ರೀ ಬರೀ ಅವ್ರನಿಗೆ ಮಾತಾಡ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ ನಿಮಗೂ ಮಾತಾಡ್ತಾ ಇದ್ದೀನಿ ಆದ್ದರಿಂದ ಈ ಇಬ್ರು ಪೊಲೀಸ್ ಆಫೀಸರ್ಸು ಇಡೀ ಜಿಲ್ಲೆಯ ಕಾನೂನು ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕಾದ್ರೆ ಸಾಧ್ಯ ಆದರೆ ಬೇರೆ ಪೊಲೀಸ್ನವರಿಂದ ನಾನು ಅನೇಕ ಸಂದರ್ಭಗಳಲ್ಲಿ ಹೇಳ್ತಾ ಇರ್ತೀನಿ ಪೊಲೀಸ್ನವ್ರು அத்தனைத்தி போலீஸ் இன்ஸ்பெக்ட்ரு டி வைஎஸ் பி எஸ் பி டிசிபிள் அவரு மனசு மாதேன் துட விச்சார ஏனால் அல்வேந்த ஏனப்பா சலீம் மனசுமாஷ்டே ನಮ್ಮ ಪೊಲೀಸ್ ವ್ಯಾಪ್ತಿನಲ್ಲಿ ನಾವು ಅಪರಾಧಗಳನ್ನು ತಡೆಗಟ್ಟತಕ್ಕಂಥ ಕೆಲಸವನ್ನು ಮಾಡ್ತೀವಿ ಸಂಪೂರ್ಣ ತಡೆಗಟ್ಟಕ್ಕಾಗದೇ ಇರ್ಬೋದು ಆದರೆ ತಡೆಗಟ್ತೀವಿ ಅಂತಕ್ಕಂಥದ್ದು ಅದನ್ನು ನಿಲ್ಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸ್ತೀವಿ ಆ ಥರದ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತಕ್ಕಂಥದ್ದು ಇದ್ರೆ ಬಹುಶಃ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾಡಿದ್ರೆ ಇದು ಈಗ ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡಿದ್ರೆ ಬರೀ ನಿಮಗೆ ಪೊಲೀಸ್ನವ್ರಿಗೆ ಅಷ್ಟೇ ಹೆಸರಲ್ಲ ಇಡೀ ಸಮಾಜಕ್ಕೆ ಸಮಾಜದ ಕೆಲಸ ಇದು ಬರೀ ಸರ್ಕಾರದ ಕೆಲಸ ಅಲ್ಲ ಸಮಾಜದ ಕೆಲಸ ನೀವೆಲ್ಲರೂ ಕೂಡ ಸಮಾಜಮುಖಿಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಅದನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆ ಈಗ ಸನ್ಮಿತ್ರ ಅಂತಕ್ಕಂಥ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದೀವಿ ಯಾತಕ್ಕೆ ಅದು ವ್ಯಸನಿಗಳು ಯಾರಿದ್ದಾರೆ ಡ್ರಗ್ಸ್ ಬಿಟ್ಟದ್ದ ವ್ಯಸನಿಗಳು ಯಾರಿದ್ದಾರೆ ಅದರ ವ್ಯಸನಿಗಳು ಅದನ್ನ ಹೇಗೆ ಅವ್ರನ್ನ ನಿಭಾಯಿಸಬೇಕು ಅಂತಕ್ಕಂಥದ್ದು ಬಹುಶಃ ಪುಸ್ತಕದಲ್ಲಿ ಪುಸ್ತಕದಲ್ಲಿರ್ತಕ್ಕಂಥದ್ದು ಅವ್ರು ಹೇಗೆ ಅದರಿಂದ ಮುಕ್ತರಾಗಬೇಕು ಅದಕ್ಕೋಸ್ಕರ ಪುಸ್ತಕ ತಯಾರು ಮಾಡಿದ್ದೀರಿ ಸೊ ಇದು ಇಡೀ ರಾಜ್ಯದಲ್ಲಿ ಸರ್ಕುಲೇಟ್ ಆಗಬೇಕು ನಾನು ಬಹಳ ಸಾರಿ ಹೇಳ್ತಾ ಇದ್ದೇನೆ ನೋಡಪ್ಪ ಯಾವುದೇ ನಿಮ್ಮ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ನಿಮ್ಮ ಜುರಿಸ್ಟಿಕ್ಷನ್ನಲ್ಲಿ ಡಿ ಸಿ ಪಿ ಇರ್ಬೋದು ಡಿ ವೈ ಎಸ್ ಪಿ ಇರ್ಬೋದು ಮತ್ತು ಇನ್ಸ್ಪೆಕ್ಟರ್ ಇರ್ಬೋದು ಅವರು ವ್ಯಾಪ್ತಿನಲ್ಲಿ ಅಟೆಂಟಿವ್ ಆಗಿದ್ದರೆ ಬಹುಶಃ ಇದನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಇದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗ್ತದೆ ಬಟ್ ಗೊತ್ತಿರ್ತದೆ ಅನೇಕ ಜನ ಬಟ್ ನಾಟ್ ಆಲ್ ಪೊಲೀಸ್ ಪೀಪಲ್ ತಪ್ಪು ತಿಳ್ಕೊಳಕ್ಕೆ ಹೋಗ್ಬಾರ್ದು ಅನೇಕ ಜನ ಪೊಲೀಸ್ನವರು ಈ ರಿಯಲ್ ಎಸ್ಟೇಟ್ನವ್ರ ಜೊತೆ ಶಾಮೀಲಾಗ್ಬಿಡ್ತಾರೆ ರಿಯಲ್ ಎಸ್ಟೇಟ್ನವ್ರ ಜೊತೆ ಆಗ್ಬಿಡ್ತಾರೆ ಈ ಡ್ರಗ್ಸು ಮಾರಾಟ ಮಾಡ್ತಾರಲ್ಲ ಇವ್ರ ಜೊತೆ ಗೊತ್ತಿರ್ತದೆ ಅವರಿಗೆ ಗೊತ್ತಿದ್ದು ಬಿಟ್ಬಿಡೋದು ಈಗ ಕ್ಲಬ್ಗಳು ನಡೆಯೋದು ಗೊತ್ತಿರೋದಿಲ್ವಾ ಹ್ಞೂ ಕ್ಲಬ್ ಯಾರು ನಡೆಸ್ತಾರೆ ಅಂತ ಗೊತ್ತಿರಲ್ವಾ ರೌಡಿಗಳು ಯಾರು ಅಂತ ಗೊತ್ತಿರಲ್ವ ಯಾರು ಕ್ರಿಮಿನಲ್ ಆಕ್ಟಿವಿಟೀಸ್ ನಲ್ಲಿ ಇದ್ದಾರೆ ಅಂತ ಗೊತ್ತಾಗ ಗೊತ್ತಾಗಲ್ವಾ ಅವರೆಲ್ಲ ಹಾಗೆ ಬಿಟ್ಬಿಡೋದು ಅವರು ಹಂಗೆ ಬೆಳ್ಕತ್ತಾರೆ ಆಮೇಲೆ ದೊಡ್ಡ ರೌಡಿ ಆಗ್ಬಿಡ್ತಾರೆ ದೊಡ್ಡ ಕ್ರಿಮಿನಲ್ ಆಗ್ಬಿಡ್ತಾರೆ ಅದಕ್ಕೆ ನೀವು ಮೊಳಕೆನಲ್ಲಿ ಅವ್ರನ್ನ ಚಿಕ್ ಚಿಗ್ಟಾಗತಕ್ಕ ಜಿಗ ಜಿಗಟಾಗ್ತಕ್ಕಂಥದ್ದು ಬಹಳ ಅತ್ಯಂತ ಅವಶ್ಯ ಮೊಳಕೆನಲ್ಲೇ ಮಾಡಬೇಕು ಇವತ್ತು ಬೆಂಗಳೂರಿನಲ್ಲಿ ಎಷ್ಟು ಜನ ರೌಡಿಗಳಿದ್ದಾರೆ ಎಷ್ಟು ಜನ ಕ್ರಿಮಿನಲ್ಸ್ಗಳಿದ್ದಾರೆ ಒಂದು ಕಾಲದಲ್ಲಿ ರಾಜಾರ ವಸವ ತಿರ್ಗಾಡ್ತಾ ಇದ್ರು ರಾಮಕೃಷ್ಣ ಹೆಗ್ಡೆ ಮುಖ್ಯಮಂತ್ರಿ ಆಗಿರುವಾಗ ನಾನು ಹೊಸದಾಗಿ ಎಮ್ ಎಲ್ ಎ ಆಗಿದ್ದೆ ಆಗ ರಾಜ ವಸವ ತಿರುಗಾಡ್ತಾ ಇದ್ದರು ಏನಪ್ಪ ಅಶೋಕ ರಾಚೇನ್ ಅವರು ಹೋಮ್ ಮಿನಿಸ್ಟರ್ ಆದ್ಮೇಲೆ ಕಡಿಮೆ ಆಯ್ತು ಈಗಲೂ ನಮ್ಮ ಓಮ್ ಮಿನಿಸ್ಟರ್ ಪಾಪ ಇದನ್ನೆಲ್ಲ ಮಾಡಬೇಕು ಮಟ್ಟ ಹಾಕಬೇಕು ಅಂತಕ್ಕಂಥ நீஆபரேட் ஆரப்பா ட்ரஸ் நீதிட்டு ஏனே ஆகி ಯಾರೇ ಅಪರಾಧಿಗಳಿರಲಿ ಕ್ರಿಮಿನಲ್ಸ್ಗಳಿರಲಿ ಇರಲಿ ಅವ್ರ ಜೊತೆ ಯಾವ ಕಾರಣಕ್ಕೂ ಕೂಡ ಪೊಲೀಸ್ನವರು ಸಂಬಂಧ ಇಟ್ಕೊಳ್ಳಬಾರದು ನಿಮ್ ಕಂಡ್ರೆ ಭಯ ಇರಬೇಕು ಬತ್ತಾ ಬತ್ತಾ ಈಗ ಪೊಲೀಸ್ನವರು ಅಂತಂದ್ರೆ ಭಯ ಇರ್ತಿತ್ತು ಈಗ ಬತ್ತಾ ಬತ್ತಾ ಪೊಲೀಸ್ನವರು ಭಯ ಕಡಿಮೆ ಆಗ್ಬಿಟ್ಟದೆ ಯಾಕೆ ಕಡಿಮೆ ಆಗಿದೆ ಅಂತ ನೀವೇ ತಿಳಿ ನೀವೇ ಆತ್ಮಾವಲೋಕನ ಮಾಡ್ಕೋಬೇಕು ಯಾಕೆ ಕಡಿಮೆ ಆಗಿದೆ ಇದನ್ನ ಮಾಡ್ಕೊಂಡ್ರೆ ಬಹಳ ಒಳ್ಳೇದು ಅಂತೇಳಿ ಇದರಿಂದ ಸುರಕ್ಷಿತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಅದಕ್ಕೆ ಮಹಾತ್ಮ ಗಾಂಧೀಜಿಯವ್ರು ಹೇಳ್ತಿದ್ರಲ್ಲ ನಿಮಗೆಲ್ಲ ಅನೇಕ ಸಾರಿ ಹೇಳಿದ್ದೀನಿ ನಾನು ಒಬ್ಬ ಮಹಿಳೆ ಹನ್ನೆರಡು ಗಂಟೆ ರಾತ್ರಿನಲ್ಲಿ ನಿರ್ಭಯವಾಗಿ ಒಬ್ಳೇನೆ ತಿರುಗಾಡ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿ ಬಂದಾಗ ಮಾತ್ರ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಅಂತ ಅರ್ಥ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ ಇದನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಪೊಲೀಸ್ನವರು ಮನಸ್ಸು ಮಾಡಿದ್ರೆ ಇದು ಸಾಧ್ಯ ಆಗ್ತದೆ ನಾವು ಮನಸ್ಸು ಮಾಡಿದ್ರೆ ಆಗಲ್ಲ ನೀವು ಮನಸ್ಸು ಮಾಡಿದ್ರೆ ಆಗ್ತದೆ ನಿಮ್ಗೆ ಯಾರ್ಯಾರು ಕ್ರಿಮಿನಲ್ಸ್ಗಳಿದ್ದಾರೆ ಅಂತ ಗೊತ್ತಿದೆ ಯಾರ್ಯಾರು ಏನೇನು ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡ್ತಾರೆ ಅಂತ ಗೊತ್ತಿದೆ ಯಾರ್ಯಾರು ಡ್ರಗ್ಸ್ ಮಾರಾಟ ಮಾಡ್ತಾರೆ ಅಂತ ಗೊತ್ತಿದೆ ಯಾರ್ಯಾರು ಡ್ರಗ್ಸ್ ಹೊರ ದೇಶದಿಂದ ತಗೊಬರ್ತಾರೆ ಅನ್ನೋದು ಗೊತ್ತಿದೆ ಇಲ್ಲಿ ಹೊರ ದೇಶದಲ್ಲಿಂದ ಎಲ್ಲಿ ಎಲ್ಲಿ ಬಂದು ಉಳ್ಕೋತಾರೆ ಅನ್ನೋದು ಗೊತ್ತಿದೆ ಎಲ್ಲಿ ತಗೊಬಂದು ಮಾರಾಟ ಮಾಡ್ತಾರೆ ಅಂತ ಗೊತ್ತಿದೆ ಇದೆಲ್ಲ ನಿಲ್ಲಿಸ ಸಾಧ್ಯ ಆಗ್ತದೆ ಆಗ ಮಾತ್ರ ಕರ್ನಾಟಕ ಇಲ್ಲದೆ ಹೋದ್ರೆ ಬರೀ ಘೋಷಣೆಯಲ್ಲೇ ಉಳಿದ್ಬಿಡ್ತದೆ ಕರ್ನಾಟಕ ಡ್ರಗ್ಸ್ ಮುಕ್ತ ರಾಜ್ಯ ಅನ್ನೋದು ಘೋಷಣೆಯಲ್ಲಿ ಹುಡುಗ ಈ ಘೋಷಣೆ ಜಾರಿಗೆ ಬರಬೇಕಾದರೆ ಜಾರಿಯಾಗಬೇಕಾದರೆ ನಾವು ಮನಸ್ಸು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅದರಿಂದ ಇವತ್ತು ಏನು ಆಂಟಿ ನಾರ್ಕೋಟಿಕ್ ಸ್ಕ್ವಾಡ ಟಾಸ್ಕ್ ಫೋರ್ಸ್ ಟಾಸ್ಕ್ ಫೋರ್ಸ್ ಮಾಡಿದ್ದೀರಿ ಇದು ಯಶಸ್ವಿ ಆಗಲಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಆದಷ್ಟು ಬೇಗ ಕರ್ನಾಟಕ ಡ್ರಗ್ಸ್ ಮುಕ್ತ ರಾಜ್ಯ ಆಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ಪೊಲೀಸ್ ಅಧಿಕಾರಿಗಳು ಮತ್ತು ಕಾನ್ಸ್ಟೇಬಲ್ಗಳು ಹೆಡ್ ಕಾನ್ಸ್ಟೇಬಲ್ಗಳು ಈ ಥರ ಎಲ್ಲ ಸಿಬ್ಬಂದಿ ವರ್ಗದವರು ಆ ದಿಕ್ಕಿನಲ್ಲಿ ಕೆಲಸ ಮಾಡಲಿ ಅಂತ ಹಾರೈಸಿ ನಿಮ್ಮೆಲ್ಲರಿಗೂ ಕೂಡ ಶುಭ ಕೋರಿ ಈ ಕ್ಯಾಪ್ಗಳು ಹಾಕೊಂಡಿದ್ದೀರಲ್ಲ ಸ್ವಲ್ಪ ಬದಲಾವಣೆ ಮಾಡಕ್ಕೆ ಬದಲಾವಣೆ ಅಂತಂದರೆ ನಿಮ್ಮ ವೃತ್ತಿನಲ್ಲಿ ಬದಲಾವಣೆ ಆಗಬೇಕು ಬರೀ ಕ್ಯಾಪ್ ಬದಲಾವಣೆ ಆಗೋದಲ್ಲ ವೃತ್ತಿನಲ್ಲಿ ದಕ್ಷತೆ ಆ ದಕ್ಷತೆಯಲ್ಲಿ ಬದಲಾವಣೆಯನ್ನು ಕಾಣ್ತೇವೆ ಅಂತಕ್ಕಂಥ ಆಶಯದಿಂದ ನಿಮಗೆಲ್ರಿಗೂ ಮತ್ತೊಮ್ಮೆ ಶುಭ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಸಂವಿಧಾನ